ತಮಿಳುನಾಡಿನಲ್ಲಿ ತಾರಕಕ್ಕೇರಿದೆ ಹಿಂದಿ ಹೇರಿಕೆ ವಾರ್. ಎನ್ಇಪಿ ಅನುಷ್ಠಾನದಲ್ಲಿ ಹಿಂದಿ ಕಲಿಕೆಗೆ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಹಿಂದಿ ಹೇರಿಕೆ ವಿರೋಧಿಸ್ ವಿರೋಧಿಸುತ್ತಲೇ ಬಂದಿದ್ದಾರೆ ತಮಿಳುನಾಡಿಗರು. ಡಿಎಂಕೆ, ಟಿವಿಕೆ ಸೇರಿ ಹಲವು ಪಕ್ಷಗಳಿಂದ ಹೋರಾಟಗಳು ಕೂಡ ಆಗಿದೆ. ವಿಜಯ್ ವಿರುದ್ಧ ಬಿಜೆಪಿಯ ಅಣ್ಣಾಮಲೈ ವಾಗ್ದಾಳಿ ನಡೆಸಿದ್ದಾರೆ. ನಟ ಟಿವಿಕೆ ಪಕ್ಷದ ಸಂಸ್ಥಾಪಕ ವಿಜಯ್ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ನೀವು ನಡೆಸ್ತಾ ಇರುವ ವಿದ್ಯಾಶ್ರಮದಲ್ಲಿ ತ್ರಿಭಾಷಾ ಕಲಿಕೆಯನ್ನ ಮಾಡಲಾಗ್ತಾ ಇದೆ. ವಿಜಯ್, ನಿಮ್ಮ ಮಕ್ಕಳು ಮೂರು ಭಾಷೆಯನ್ನ ಕಲಿತಾರೆ. ಟಿವಿಕೆ ಪಕ್ಷದ ಕಾರ್ಯಕರ್ತರ ಮಕ್ಕಳು ಎರಡು ಭಾಷೆಯನ್ನ ಕಲಿಬೇಕಾ ಅನ್ನುವಂತಹ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಹಿಂದಿ ವಿಷಯದಲ್ಲಿ ಯಾಕೆ ಸುಳ್ಳು ಹೇಳ್ತೀರಾ ಅಂತ ಹೇಳಿ ಕಿಡಿಕಾರ್ತಾ ಇದ್ದಾರೆ. ವಿಜಯ್ ವಿರುದ್ಧ ಬಿಜೆಪಿ ನಾಯಕ ಅಣ್ಣಾಮಲೈ ವಾಗ್ದಾಳಿ ನಡೆಸ್ತಾ ಇದ್ದಾರೆ. ನಿಮ್ಮದು ಡಬಲ್ ಸ್ಟ್ಯಾಂಡರ್ಡ್ ನಿಲುವು ಅಂತ ಹೇಳಿ ಕಿಡಿಕಾರ್ತಾ ಇದ್ದಾರೆ. ಭಾಷಾ ವಿಚಾರಕ್ಕೆ ಈ ಹಿಂದೆ ಹಿಂದಲೂ ಕೂಡ ತಮಿಳುನಾಡಿಗರು ವಿರೋಧವನ್ನ ವ್ಯಕ್ತಪಡಿಸ್ಕೊಳ್ತಾ ಬಂದ ಬರ್ತಾ ಇದ್ದಾರೆ. ಹಿಂದಿ ಹೇರಿಕೆ ವಿಚಾರದಲ್ಲೂ ಕೂಡ ಇದೀಗ ಮುಂದುವರೆದುಕೊಳ್ತಾ ಹೋಗ್ತಾ ಇದೆ. ಡಿಎಂಕೆ, ಟಿವಿಕೆ ಸೇರಿ ಹಲವು ಪಕ್ಷಗಳಿಂದ ಒಂದಷ್ಟು ಹೋರಾಟವನ್ನ ಕೂಡ ಮಾಡಲಾಗಿತ್ತು. ಹಾಗಾದ್ರೆ ಭಾಷೆ ವಿಚಾರದಲ್ಲಿಯೇ ತಮಿಳುನಾಡಿನಲ್ಲಿ ರಾಜಕೀಯವನ್ನ ನಡೆಸಲಾಗ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆಗಳು. ಧರ್ಮಕ್ಕಿಂತ ದ್ರಾವಿಡ ಅಸ್ಮಿತೆ ಮೇಲೆಯೇ ಪಾಲಿಟಿಕ್ಸ್ ಹೆಚ್ಚಾಗಿ ಕಾಣಿಸ್ತಾ ಇದೆ. ತಮಿಳು, ಕಾವೇರಿ ನದಿಯಂತ ವಿಚಾರಗಳೇ ಹೈಲೈಟ್ ಆಗ್ತಾ ಇದೆ. ಮೊದಲು ತಮಿಳಿಗೆ ಪ್ರಾಮುಖ್ಯ ನೀಡುವ ಪಕ್ಷಗಳು ತಮಿಳುನಾಡಲ್ಲಿ ನೆಲೆ ಕಂಡುಕೊಳ್ಳುವುದಕ್ಕೆ ಬಿಜೆಪಿ ಸರ್ಕಸ್ ಮಾಡ್ತಾ ಇದೆ. ದ್ರಾವಿಡ ನಾಡಲ್ಲಿ ವರ್ಕೌಟ್ ಆಗ್ತಾ ಇಲ್ಲ ಬಿಜೆಪಿಯ ಹಿಂದುತ್ವ. ಡಿಎಂಕೆ, ಎಐಎಡಿಎಂಕೆ ಮಧ್ಯೆ ಈಗ ಟಿವಿಕೆ ಎಂಟ್ರಿ ಆಗಿದೆ. ಹಿಂದಿ ಹೇರಿಕೆ ವಿಚಾರದಲ್ಲಿ ಟಿವಿಕೆಯಿಂದಲೂ ಫೈಟ್ ಕೂಡ ಮುಂದುವರೆದಿದೆ. ಕೇಂದ್ರದ ವಿರುದ್ಧ ಒಟ್ಟಾಗಿ ಮುಗಿಬಿದ್ದಿದ್ದಾರೆ ಪಕ್ಷದವರು. ಒಂದ್ ಕಡೆ ವಿಜಯ್ ನೇತೃತ್ವದ ತಮಿಳಗ ವೆಟ್ರಿ ಕಳಂಗಂಗೆ ಪ್ರಶಾಂತ್ ಒಂದ್ ಕಡೆ ಬೆಂಬಲವನ್ನ ಕೂಡ ಕೊಟ್ಟಿದ್ದಾರೆ. ವಿಜಯ್ ಜೊತೆ ಚುನಾವಣಾ ಚಾಣಕ್ಯ ಪ್ರಶಾಂತ್ ಕಿಶೋರ್ ಪ್ರತ್ಯಕ್ಷ ಆಗಿರೋದು ಸಾಕಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದ್ರೆ, ಹಿಂದಿ ಹೇರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಬಲ್ ಸ್ಟ್ಯಾಂಡರ್ಡ್ ನಿಲುವನ್ನ ತಾಳ್ತಾ ಇದ್ದೀರಿ ಅಂತ ಹೇಳಿ ಇದೀಗ ಅಣ್ಣಾಮಲೈ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ನೀವು ನಡೆಸ್ತಾ ಇರುವಂತಹ ವಿದ್ಯಾಶ್ರಮದಲ್ಲಿ ತ್ರಿಭಾಷಾ ಕಲಿಕೆಯನ್ನ ಮಾಡಿಸ್ತಾ ಇದ್ದೀರಿ, ಆದ್ರೆ ರಾಜ್ಯದ ಜನತೆ ಯಾಕೆ ಹಿಂದಿಯನ್ನ ಕಲಿಬಾರ್ದು, ಯಾಕೆ ನೀವು ಡಬಲ್ ಸ್ಟ್ಯಾಂಡರ್ಡ್ ಆಗಿದ್ದೀರಿ ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ.